ಹರೇ ಕೃಷ್ಣ, ನಮಸ್ಕಾರ ಎಲ್ಲರಿಗೂ. ನಾ Santosh Teradal ಮಾತಾಡ್ತಿರೋದು. ಇವತ್ತು ನಾವು ಏನೈತಿ, ರಾಸಾಯನಿಕ ಕೃಷಿ ಮಾಡೋದ್ರಿಂದ ನಮ್ಮ ಭೂಮಿಗೆ, ವಾತಾವರಣಕ್ಕೆ, ನೀರಿಗೆ ನಮ್ಗೆ ಏನು ಪರಿಣಾಮ ಬೀರ್ತೈತಿ ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಾಗ ತಿಳ್ಕೊಂಬರ್ರಿ. ನಾವು ನಮ್ಮ ಭೂಮಿಗೆ ಯಾವ್ಯಾವ ಗೊಬ್ಬರ ಹಾಕ್ತೀವಪ್ಪ ಅಂದ್ರೆ urea, D A P, super phosphate ಇವೆಲ್ಲ ಗೊಬ್ಬರ ಹಾಕ್ತೀವಿ. ನಾವು ಭೂಮಿ ಯಾವಾಗಿಂದ ನಾವು ಈಗ ನಮ್ಮ ಭೂಮಿಗೆ ಗೊಬ್ಬರ ಹಾಕ್ತೀವಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಹಸಿರು ಕ್ರಾಂತಿ ಆದಾಗಿಂದ ನಾವು ಈ ಗೊಬ್ಬರಗಳನ್ನ ನಾವು ಭೂಮಿಗೆ ಹಾಕ್ಲತ್ತೀವಿ. ನಮ್ಮ ರೂಟ್ ಝೋನ್ ಏನಿರ್ತೈತಿ ಭೂಮಿದು ಆರು ಇಂಚ್ ಒಳಗೆ ಇರ್ತಾವ. ಹೆಚ್ಚಿಗೆ ಬೆಳಿ ಬೇರು ಬಿಡುವುದು ಏನೈತಿಪ್ಪ ಅಂದ್ರೆ ಆರು ಇಂಚ್ ಒಳಗೆ ಬಿಡ್ತಾವ. ಆರು ಇಂಚ್ ಒಳಗೂ ಬಿಡ್ತಾವ, ಆರು ಇಂಚ್ ಹೆಚ್ಚಿಗೆ ಬಿಡ್ತಾವ. ಹೆಚ್ಚಿಗೆ ಆಕ್ಟಿವ್ ರೂಟ್ ಝೋನ್ ಏನಿರ್ತೈತಿ ಆರು ಇಂಚ್ ಒಳಗೆ ಇರ್ತೈತಿ. ಆ ಆರು ಇಂಚ್ ಒಳಗ ನಾವು ಗೊಬ್ಬರ ಹಾಕೋದ್ರಿಂದ ಏನಾಗ್ತತಿ, ಗೊಬ್ಬರ ಒಳಗೆ ಏನೈತಿ ಯೂರಿಯಾ, ಇವ್ ನಾವು ಯೂರಿಯಾ ಗೊಬ್ಬರ ತಗೋತೀವಪ್ಪ. ಯೂರಿಯಾ ಗೊಬ್ಬರ ಒಳಗೆ ಏನಿರ್ತೈತಿ, ಬಹಳಷ್ಟು ಜನ ರೈತರನ್ನ ಕೇಳ್ರ ಯೂರಿಯಾ ಗೊಬ್ಬರದಾಗ ಏನಿರ್ತೈತಪ್ಪ ಅಂತ ಕೇಳಿದ್ರ ಯೂರಿಯಾ ಐತೆ ಅಂತ ಹೇಳ್ತಾರ. ಅದ್ರಾಗ ಯಾವ ಘಟಕದ ಅಂಶ ಐತೆ ಅನ್ನೋದು ಹೆಚ್ಚಿನ ಮಂದಿಗೆ ರೈತರಿಗೆ ಗೊತ್ತಿಲ್ಲ. ಹಿಂಗಾಗಿ ಯೂರಿಯಾ ಒಳಗ ನೈಟ್ರೋಜನ್ ಇರ್ತೈತಿ. ಯೂರಿಯಾ ಒಳಗ ನೈಟ್ರೋಜನ್ ಎಷ್ಟು ಪರ್ಸೆಂಟೇಜ್ ಇರ್ತೈತೆ ಅನ್ನೋದು ಆ ಗೊಬ್ಬರ ಚೀಲಿನ ಮೇಲೆ ಬರ್ದಿರ್ತಾರ. ಒಂದು ನೈಟ್ರೋಜನ್ ನಲವತ್ತಾರು ಪರ್ಸೆಂಟೇಜ್ ಅಂತ ಬರ್ದಿರ್ತಾರ. ನಲವತ್ತಾರು ಪರ್ಸೆಂಟೇಜ್ ಯೂರಿಯಾ ಯೂರಿಯಾ ಒಳಗ ನೈಟ್ರೋಜನ್ ಐತೆ ಅಂದ ಬಳಿಕ ಉಳ್ಕಿದ ಐವತ್ನಾಲ್ಕು ಪರ್ಸೆಂಟ್ ಏನೈತಿ ರೈತರು ಯಾರು ವಿಚಾರ ಮಾಡಿಲ್ಲ. ಹಿಂಗಾಗಿ ಆ ಐವತ್ನಾಲ್ಕು ಪರ್ಸೆಂಟ್ ಸಾಲ್ಟಿ ಮಟೀರಿಯಲ್ ಐತಿ, ನಂತರ waste material. Seventy eight percentage nitrogen free ಒಳಗೆ ವಾತಾವರಣದೊಳಗೆ ಐತಿ. ಆದ್ರೆ ನಾವು ರೊಕ್ಕ ಕೊಟ್ಟು ತಂದ ಯೂರಿಯಾ ಒಳಗೆ ನಲವತ್ತಾರು ಪರ್ಸೆಂಟೇಜ್ ಅಷ್ಟೇ ಐತಿ. ಅದಕ್ಕೆ ನಾವು ಫ್ರೀ ಒಳಗಿನ ನೈಟ್ರೋಜನ್ ಸೆವೆಂಟಿ ಏಟ್ ಪರ್ಸೆಂಟೇಜ್ ಉಪಯೋಗ ಆಗ್ಬೇಕಂದ್ರೆ ನಮ್ಮದು ಎರೆಹುಳ ಆಕ್ಟಿವಿಟಿ ಇರ್ಬೇಕು. ಎರೆಹುಳ ಆಕ್ಟಿವೇಟ್ ಯಾಕಿಲ್ಲಪ್ಪ ಅಂದ್ರೆ ನಮ್ಮ ಭೂಮಿ ಒಳಗೆ
ರಾಸಾಯನಿಕ ಕೃಷಿ ಮಾಡೋದ್ರಿಂದ.
ಎರೆಹುಳ ಏನೈತಿ ಮೂರು ಫೂಟ್ ಒಳಗೆ ಹೋಗಿ ಸುಪ್ತಾವಸ್ಥೆ ಒಳಗದ. ಹಿಂಗಾಗಿ ಎರೆಹುಳ ಆಕ್ಟಿವೇಟ್ ಇಲ್ಲಕ್ಕಾಗಿ ಒಳಗೆ ನಮ್ಮ ನೈಟ್ರೋಜನ್ ಒಳಗೆ ಹೋಗ್ಲಿಕ್ಕಾಗಿ ಭೂಮಿ ಭೂಮಿಗೆ ನಮಗೆ ಸೂಕ್ಷ್ಮ ಜೀವಾಣುಗಳಿಗೆ ನಮ್ಮದು ಆಕ್ಸಿಜನ್ ಸಿಗಲ್ಕಾಗಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿಬಿಟ್ಟೆ. ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾದ್ರೆ ಏನಾಗ್ತತಿ, ವಿಷಾಣು ಆಕತಿ ನಮ್ಮ ಭೂಮಿ, ಮತ್ತೆ ಏನಾಗ್ತತಿ ಬಂಜರ್ ಆಕತಿ. ಬಂಜರ್ ಆಗೋದ್ರಿಂದ ನಮ್ಮ ಭೂಮಿ ಫಲವತ್ತತೆ ಕಳ್ಕೊಂಡ್ರೆ ನಮ್ಮ ಬೆಳೆಗೆ ನಮ್ಮದು ಪ್ರಾಫಿಟ್ ಕಡಿಮೆ ಆಗ್ಬಿಡುತ್ತೆ. ನೈಟ್ರೋಜನ್ ಉಪಯೋಗ ಆಗ್ಬೇಕಾಗಿತ್ತಪ್ಪ ಅಂದ್ರೆ ನಾವು ನಮ್ಮ ಬೆಳೆ ಎಷ್ಟು ಗಾಳಿಯಿಂದ ತೋನು ವಾತಾವರಣದಿಂದ ಎಷ್ಟು ತೋತತಿಪ್ಪ ಅಂದ್ರೆ ninety six point two percentage ವಾತಾವರಣದ ತೋತತಿ, ತ್ರೀ ಪಾಯಿಂಟ್ ಏಟ್ ಪರ್ಸೆಂಟೇಜ್ ಭೂಮಿಯಿಂದ ತೋತತಿ. ನೀವು ಅನ್ಬೋದು ninety six point two percentage ಜಾಸ್ತಿ ಐತಿ, ತ್ರೀ ಪಾಯಿಂಟ್ ಏಟ್ ಪರ್ಸೆಂಟೇಜ್ ಕಡಿಮೆ ಐತಿ. ನಾವು ಅದ್ರ ಅದಕ್ಕೆ ನೀವು ನೆಗ್ಲೆಕ್ಟ್ ಮಾಡ್ಬೋದು. ಆದ್ರೆ ನಮ್ಮದು ಹಾರ್ಟ್ ಏನೈತಿ ಸಣ್ಣದಿರ್ಬೋದು, ಅದು ಹಾರ್ಟ್ ಎಷ್ಟು ಕೆಲಸ ಮಾಡ್ತೈತಿ ಅಂದ್ರೆ ಹಾರ್ಟ್ ನಿಂತಂದ್ರೆ ಮನುಷ್ಯನ ಇರುವುದಿಲ್ಲ. ಹಂಗಾಗಿ ತ್ರೀ ಪಾಯಿಂಟ್ ಏಟ್ ಪರ್ಸೆಂಟೇಜ್ ಏನೈತಿ ಅದು ಭಾಳ ಮುಖ್ಯ ಐತಿ. ಭೂಮಿ ಎಷ್ಟು ಹಾರ್ಡ್ ಆಗೈತಿ ಅಂದ್ರೆ ಆರು ಇಂಚ್ ಒಳಗೆ ನಾಲ್ಕೂವರೆ ಇಂಚ್ ಈಗ ಹಾರ್ಡ್ ಆಗಿಬಿಟ್ಟೈತಿ. ನಾಲ್ಕೂವರೆ ಇಂಚ್ ಒಳಗೆ ಹಿಡ್ದು ಉಳಿದದ್ದಂದ್ರ ದೇಡ್ ಇಂಚ್. ಯಾಕಂದ್ರ ದೀಡ್ ಇಂಚಿನ್ಯಾಗ ನಮ್ಮ ಭೂಮಿ ಬೇರ್ ಬಿಟ್ಟು ಬೆಳಿ ಬೆಳಿಬೇಕು, ಭೂಮಿ ದೀಡ್ ಇಂಚಿನ್ಯಾಗ ಭೂ ಬೆಳಿಗ್ಗೆ ಆಹಾರ ಸಿಗ್ಬೇಕು. ತಪ್ಪಲ ಸೈಜ್ ಕಡಿಮೆ ಆಗೋದು, ಕಲರ್ ಕಮ್ಮ ಮತ್ತು ಕೀಟ ಬ ಕೀಟಗಳು ರೋಗಗಳು ಹೆಚ್ಚಾಗಿರೋದು ನೀವು ಗಮನಿಸಿರ್ಬೋದು. ಆಗ ನಾವು ಕೃಷಿ ಮಾಡೋದಕ್ಕೆ ಈಗ ಕೃಷಿ ಮಾಡೋದಕ್ಕೆ ಭಾಳ ವ್ಯತ್ಯಾಸ ಆಗೈತಿ. ಯಾಕಂದ್ರೆ ಈಗ ಖರ್ಚು ಹೆಚ್ಚಾಗೈತಿ ಮತ್ತು ಇಳುವರಿ ಕಡಿಮೆ ಆಗತೈತಿ. ವರ್ಷಕ್ಕೆ ವರ್ಷ ರಾಸಾಯನಿಕ ಗೊಬ್ಬರ ಹೆಚ್ಚಿಗೆ ಹಾಕ್ಬೇಕು, ಇಳುವರಿ ಕಮ್ಮಿ ಆಗತೈತಿ. ಭೂಮಿ ನಾವ್ ಹೆಂಗ್ ಹೆಚ್ಚ ರಾಸಾಯನಿಕ ಗೊಬ್ಬರ ಬಳಸ್ಕೋತ ಹೋಕ್ಕಿವು ಹಂಗ ಹಾರ್ಡಾಕೋತ ಹೋಕತಿ.